ನನಗೇನೋ ಈ ಶಿವಾನಿ ಅಕ್ಕ ಹೇಳಿದ್ದು ನಿಜ ಅಂತ ಅನ್ನಿಸ್ತೈತೆ. ಇಷ್ಟೊಂದೆಲ್ಲ ಇದ್ದು ಯಾಕೆ ಹಿಂಗಿರಬೇಕು? ಹಾಂ, ಏನೋ ಒಂದು ಸ್ವಲ್ಪ ಇಕ್ಕ ಏನಾದ್ರೂ ದುಡ್ಡು ಏನಾದರೂ ತೊಗೊಂಬಂದಿದ ತಕ್ಷಣ, ಒಂದಿಷ್ಟು ಒಡವೆ ಹಾಕೊಂಡಿದ ತಕ್ಷಣ ಏನಾದರೂ ಪೊಲೀಸ್ನವ್ರು ಹಿಡ್ಕೊಂಡು ಹೋಗ್ತಾರೆ. ಎಲ್ಲರೂ ಬಡವರೂ ಒಡವೆ ಹಾಕೊಂಡಿರ್ತಾರೆ, ದುಡ್ಡು ಇಟ್ಕೊಂಡಿರ್ತಾರೆ. ಇವಾಗಿನ ಕಾಲದಾಗೆ ಏನು ತೀರಾ ಏನು ಗತಿ ಇಲ್ದವ್ರ ಥರ ಇವ್ರು ಹಿಂಗೆ ಮಾಡ್ತಾರೆ. ಅಲ್ಲ ನೋಡು, ನನಗೆ ಗೊತ್ತೇ ಆಗಲಿಲ್ಲ. ಶಿವಾನಿ ಅಕ್ಕ ಹೇಳಿದ್ದು ನಿಜ. ನಾನೇನು ಬಂದ ತಕ್ಷಣ ಕೇಳ್ತೀನಿ, ತೋರಿಸ್ರಿ ದುಡ್ಡು ಒಡವೆ ಎಲ್ಲ ಎಲ್ಲೈತೆ ನನಗೆ ತೋರಿಸ್ರಿ ಅಂತ ಹೇಳ್ತೀನಿ. ತೋರಿಸ್ಬೇಕು ಅಂತ ಕೇಳ್ತೀನಿ ಅಷ್ಟೇ, ನಾನೇನಿಲ್ಲ ಸುಮ್ಕಿರೋದಿಲ್ಲ. ಅಷ್ಟು ದೊಡ್ಡ ಮನೆ ಐತೆ, ಅಷ್ಟು ದೊಡ್ಡ ಮನೆ ಬಿಟ್ಬಿಟ್ಟು ಏನು 15 ಲಕ್ಷ ಕಟ್ಟಿ ಬಿಡಿಸ್ಕೊಳಕ್ಕಾಗಲ್ವ ಇವ್ರ ಯೋಗ್ಯತೆಗೆ? ಅಷ್ಟು ದುಡ್ಡು ಐತೆ, ಇಷ್ಟು ದುಡ್ಡು ಐತೆ ಅಂತ ಹೇಳ್ತಾರೆ. ನನಗೇನೋ ಸಿಟ್ಟು ಬತ್ತಾಯ್ತು. ನಮ್ಮ ದೊಡ್ಡಮ್ಮನ ತಗೋ ಯಾರೋ ಹಿಂಗೆ ಅಂದಿದ್ರಂತೆ, ಅವಾಗ ಒಂದ್ಸತಿ ಬಂದು ಹೇಳ್ತಿತ್ತು. ನಾನು ಅದನ್ನೆಲ್ಲ ಸುಳ್ಳು ಅಂತ ತಿಳ್ಕೊಂಡಿದ್ದೆ. ಬಂದಾಗ ಕೇಳ್ತೀನಿ, ನನಗೆ ತೋರಿಸ್ರಿ ನಡೀರಿ, ಅದು ಎಲ್ಲೈತೆ ನನಗೆ ತೋರಿಸ್ರಿ, ನಾನೇನು ಯಾರ ತಾಗೂ ಹೇಳಲ್ಲ ಅಂತ ಹೇಳ್ತೀನಿ ಅಷ್ಟೇ. ನಾನು ಬಂದಾಗ ಕೇಳೇ ಕೇಳ್ತೀನಿ, ಬಿಡೋದಿಲ್ಲ. ನಾನು ಸುಮ್ಮನೆ ಇದ್ರೆ ಅಷ್ಟೇ, ಇವ್ರು ಸತ್ರ ತಗೊಂತಾರೆ. ದುಡ್ಡು ಒಡವೆ ಇಷ್ಟೊಂದೆಲ್ಲ ಇರೋರು ಯಾಕೆ ಹಿಂಗಿರ್ತಾರೆ ಅಮ್ಮಂಗೆ ಆಗುತ್ತೆ ಒಂದೊಂದ್ಸತಿ ನನಗೆ ನೆನಪು ಮಾಡ್ಕೊಂಡ್ರೆ. ದುಡ್ಡು ಒಡವೆ ಅಷ್ಟೈತೆ ಇಷ್ಟೈತೆ ಅಂತ ಹೇಳಿ ಹೇಳ್ತಿರ್ತಾರಲ್ಲ, ಮತ್ತು ಯಾಕೆ ಇವ್ರು ಹಿಂಗಿದ್ದಾರೆ ಅಂತ ಅನ್ಸುತ್ತೆ ನನಗೆ. ಇವ್ರು ಹಿಂಗೆ ಇಷ್ಟೊಂದೆಲ್ಲ ಇರೋರು ಹೆಂಗಿರ್ಬೋದಾಗಿತ್ತು ಅನ್ನಿಸ್ತೈತೆ ಹೋಗತ್ಲಾಗೆ. ಇವರು ಹೇಳೋದು ನಿಜನೋ ಸುಳ್ಳು ಒಂದು ನಂಬೋಕ್ಕಾಗಲ್ಲ. ಮನೆ ಮಗಳು, ಆ ಅಕ್ಕನಿಗೆಲ್ಲ ಗೊತ್ತಿರುತ್ತೆ ಅವ್ರು ಹೇಳ್ತಾ ಇರೋದು ನಿಜಾನ. ಎಲ್ಲ ಗೊತ್ತಿರೋದಕ್ಕೆ ಅವರು ಹೇಳೋದು. ಸುಮ್ಮ ಸುಮ್ಮನೆ ಏನು ಯಾರೂ ಹೇಳಲ್ಲ. ಇವಾಗ ಸುಮ್ಮ ಸುಮ್ಮನೆ ಯಾರು ಹೇಳ್ತಿದ್ರು ಹೇಳು? ಯಾರು ಏನೂ ಹೇಳ್ತಿರ್ಲಿಲ್ಲ. ಇವಾಗ ಏನಂದ್ರೂ ಇವ್ರು ಹೇಳ್ತಿರೋದು ಸುಳ್ಳೆ. ನನಗೆ ಈಗ ಅರ್ಥ ಆಗ್ತೈತಿ ಇವ್ರು ಎಂಥವ್ರು ಅಂತ ಹೇಳಿ ಈಗ ಅರ್ಥ ಆಗ್ತೈತಿ. ಅದಕ್ಕೆ ನಾನೇನು ಬಂದಿದ್ದ ತಕ್ಷಣ ಕೇಳ್ತೀನಿ, ಅದೆಲ್ಲ ತೋರಿಸ್ರಿ, ದುಡ್ಡು ಒಡವೆ ಎಂಬುದು ಅದೆಲ್ಲಿ ಇಕ್ಕಿದ್ದೀರಾ ತೋರಿಸ್ರಿ ಅಂತ ಹೇಳಿ ನಾನು ಕೇಳ್ತೀನಿ, ಬಾಯಿ ಬಿಟ್ಟೆ ಕೇಳ್ತೀನಿ, ನಾನೇನು ಹೆದ್ರ್ಕಮಲ್ಲ. ಬಿಡು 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 ಬಿಡು, ಕೇಳಬಾರ್ದು ಕೇಳಬಾರ್ದು ಅಂತ ಅನ್ಸರಿಸ್ಕೊಂಡು ಸುಮ್ಮನಿದ್ದಂಗೆಲ್ಲ ಯಾಕೋ ಜಾಸ್ತಿ ಮಾಡ್ತಾ ಇದ್ದಾರೆ ಇವರು. ಅದಕ್ಕೇನೆ ಕೇಳೇ ಕೇಳ್ತೀನಿ ಬಂದಾಗ.
ಇದೊಳ್ಳೆ ಟೆನ್ಷನ್ ಆಯ್ತಲ್ಲಮ್ಮ ನಮಗೆ.
ನೋಡಪ್ಪ, ಇವತ್ತು ದುಡ್ಡು ಕಾಸು ಎಲ್ಲ ಇದ್ರೂ ನಾ ಇವತ್ತು ಹೆಂಗಾದ್ವಿ. ಎಲ್ಲ ಇದ್ರೂ ಇವತ್ತು ನೋಡಿ ನಮ್ಮ ಮನೆ ಬಿಡಿಸ್ಕೊಂಬಕ್ಕೆ ಆಗ್ತಾಯಿಲ್ಲ. ಇವಾಗ ಕಟ್ಟಕ್ಕೋದ್ರೆ ನಿಮ್ಗೆ ದುಡ್ಡು ಎಲ್ಲಿಂದ ಬಂತು ಅಂತ ಕೇಳ್ತಾರೆ. ಕಟ್ಟಿಸ್ಕೊಳ್ರಿ ಅಂತ ಅಂದರೆ ಎಲ್ಲಿಂದ ಬಂತು ಏನು ಎತ್ತ ಎಲ್ಲ ಎನ್ಕ್ವೈರಿ ಮಾಡ್ತಾರೆ. ಮೊನ್ನೆ ಏನು ಎಲ್ಲ ಇದನ್ನು ಮಾಡಿದ್ವಲ್ಲ, ನೀವು ಎಲ್ಲಿ ದುಡಿದ್ರಿ, ಇಷ್ಟೊಂದು ದುಡ್ಡು ಹೆಂಗೆ ದುಡಿದ್ರಿ ಅಂತ ಕೇಳ್ತಾರೆ. ಏನು ಮಾಡೋದಪ್ಪ ಅನ್ನಿಸ್ಬಿಟ್ಟೈತೆ ನನಗಂತೂ, ತುಂಬ ಬೇಜಾರಾಗ್ತೈತೆ ಕಣ.
ದೀಪು, ಯಾಕೆ ಹಿಂಗೆ ಕೂತ್ಕೊಂಡಿದ್ಯಾ?
ನೀವು ಬರಲಿ ಅಂತ ಕಾಯ್ತಾ ಇದ್ದೆ. ನೀವು ನನ್ನ ಹತ್ರ ಹೇಳ್ಬಾರ್ದಂತ ಸುಳ್ಳು ಹೇಳಿದ್ದೀರ. ತುಂಬ ಸುಳ್ಳು ಹೇಳಿದ್ದೀರ, ನನ್ನ ಹತ್ರ ಮೋಸ ಮಾಡ್ತಾ ಇದ್ದೀರಾ ನೀವು. ಸಖತ್ತು ಸುಳ್ಳು ಹೇಳಿ ನನಗೆ ಮೋಸ ಮಾಡ್ತಾ ಇದ್ದೀರಾ. ನಿಮ್ಮದು ಬುದ್ಧಿ ಸರಿ ಇಲ್ಲ. ನನಗೆ ನಿಮ್ಮ ಬುದ್ಧಿ ಎಲ್ಲ ನನಗೆ ಗೊತ್ತಾಯಿತು. ನೀನು ನಿಮ್ಮಮ್ಮ ಎಂಥವ್ರು ಎಂಬುದು ನನಗೆ ಚೆನ್ನಾಗಿ ಗೊತ್ತಾಗೈತೆ. ಏನೈತೆ, ಯಾಕೆ ಹಿಂಗೆ ಆಡ್ತಾ ಇದೀಯಾ? ಯಾಕೆ ಏನಾಯ್ತು ಹೇಳಿ ಇವಾಗ? ಯಾಕೆ ಏನಾಯ್ತಂತ ಹಿಂಗೆ ಆಡ್ತಾ ಇದೀಯಾ? ಅಲ್ಲ, ನೀವು ದುಡ್ಡು ಒಡವೆ ನಮ್ಮ ಹತ್ರ ಎಲ್ಲ ಬೇಜಾನ್ ಐತೆ ಅಂತೇಳಿ ನನ್ನ ಸುಳ್ಳು ಹೇಳಿ ಮದುವೆ ಮಾಡ್ಕೊಂಬಂದಿದ್ರ. ಏನೂ ಇಲ್ಲ ನಿಮ್ಮ ಹತ್ರ. ಏನೂ ಇಲ್ಲದೆ ಇರೋರು ಆಗತ್ಗೆ ಹಿಂಗಿರೋದು. ನನ್ನ ಹತ್ರ ಎಷ್ಟು ಸುಳ್ಳು ಹೇಳಿದ್ದೀರಾ ನೀವು. ಭಾಳ ಸುಳ್ಳು ಹೇಳಿದ್ದೀರ. ದೊಡ್ಡ ಒಡವೆ ಐತೆ ಅನ್ನೋದಾದರೆ ತೋರಿಸ್ರಿ. ಈ ಮನೆ ಸೊಸೆ ಅಲ್ವಾ ನಾನು? ನಾನು ಏನು ಯಾರ ಹತ್ರನೂ ಹೇಳಲ್ಲ. ಎಲ್ಲಿ ಬಚ್ಚಿಟ್ಟಿದ್ದೀರ ನಡೀರಿ ತೋರಿಸ್ರಿ, ನಾನು ನೋಡ್ತೀನಿ. ನನಗೆ ಒಟ್ಟಿನಲ್ಲಿ ತೋರಿಸ್ಬೇಕಷ್ಟೇ.
ಅಯ್ಯೋ ದೀಪು, ಈ ಯಾಕೆ ಹಿಂಗೆ ಆಡ್ತಾ ಇದೀಯಾ? ಯಾರು ಏನು ಹೇಳಿದ್ರು ನಿನಗೆ? ಹಾಂ, ಯಾರು ಹೇಳಿದ್ರು?
ಯಾರು ಹೇಳಲಿಲ್ಲ, ಈ ಮನೆ ಮಗಳು ಶಿವಾನಿ ಅವ ಅಕ್ಕನೇ ಹೇಳಿದ್ದು ನನ್ನ ಹತ್ರ. ಯಾವ ದುಡ್ಡು ಇಲ್ಲ, ಒಡವೆನೂ ಇಲ್ಲ, ಏನಿಲ್ಲ, ಸುಮ್ಮನೆ ಸುಳ್ಳು ಹೇಳಿ ನಿನ್ನ ಮದುವೆ ಮಾಡ್ಕೊಂಡವ್ರೆ, ಏನೂ ಇಲ್ಲ ಅಂತೇಳಿ ಅವಕ್ಕ ಎಲ್ಲ ವಿಷಯ ನನ್ನ ಹತ್ರ ಹೇಳ್ತು. ಎಲ್ಲ ವಿಷಯ ನನಗೆ ಗೊತ್ತಾಯಿತು. ನೀವು ಹೇಳಿರೋ ಅಂಥ ಸುಳ್ಳು ಎಲ್ಲ ನನಗೆ ಗೊತ್ತಾಗೈತೆ. ಅವಳು ಹೇಳಿದ್ಲಾ, ಏ ಅವಳಿಗೆ ಬುದ್ಧಿ ಇಲ್ಲ, ನಮ್ಮ ಮೇಲೆ ಇವಾಗ ಸಿಟ್ಟು ಬಂದೈತೆ. ನಾವು ಹೋಗಮ್ಮ ಗಂಡನ ಮನೆಗಿರೋ ಅಂತೇಳಿ ಬುದ್ಧಿ ಹೇಳಿ ಕಳಿಸಿವ, ಇಲ್ಲೇ ಸೇರ್ಕೊಬೇಕು ಅಂತ ನೋಡಿಳು. ಎಲ್ಲಾನ ಅವ್ರ ತಮ್ಮ ಇವನು ನಮ್ಮ ಪ್ರದಿಗೇನು ಬಿಡ್ದಂಗೆ ಎಲ್ಲ ಆಸ್ತಿ ಎಲ್ಲಾನ ಎಲ್ಲ ತಗೊಂಡು ಇಲ್ಲೇ ಇರ್ಬೇಕಂತ ನೋಡಿಳು. ನಾವು ಯಾವಾಗ ಇಲ್ಲ ಕಣಮ್ಮ, ನಿನ್ನ ಗಂಡನ ಮನೆಯಾಗಿರಬೇಕು, ಹೆಣ್ಮಕ್ಳು ಎಲ್ಲಿರ್ಬೇಕು ಅಲ್ಲಿರ್ಬೇಕು ಅಂತೇಳಿ ಬುದ್ಧಿ ಹೇಳಿ ಕಳಿಸಿದ್ಕೆ ಸಿಟ್ಟು ಬಂದ್ಬಿಟ್ಟೈತೆ ಅವಳಿಗೆ. ಅದಕ್ಕೋಸ್ಕರನ ಹಿಂಗೆ ಮಾಡ್ತಾಯಿದ್ದಾಳೆ ಕಣಮ್ಮ. ನಮ್ಮ ಮೇಲೆ ಸಿಟ್ಟು ಬಂದೈತೆ ಅವಳಿಗೆ ಬುದ್ಧಿ ಹೇಳಿದ್ಗೆ. ಅವಳಿಗೆ ಅಷ್ಟೇನೆ ಬುದ್ಧಿ ಹೇಳಿದರೆ ಅವಳಿಗೆ ಅರ್ಥ ಆಗಲ್ಲ. ಅದಕ್ಕೆ ಇಲ್ಲದ ಸಲ್ಲದೆಲ್ಲ ಹೇಳೋಣ. ಅವಳಿಗೂ ನಾವು ಹೇಳಿಲ್ಲ, ಅವಳಿಗೂ ನಾವೇನೂ ಇಲ್ಲ ಅಂತಲೇ ಹೇಳಿರೋದು. ಯಾಕಂದರೆ ಆಸ್ತಿಗೆ ಭಾಗ ಕೇಳ್ತಾಳೆ ಅಂತ, ಅದಕ್ಕಾಗಿನ. ಆಗ ಐತೆ ಅಂದಮೇಲೆ ನನಗೆ ತೋರಿಸ್ಬೇಕತ್ತೆ, ನೀವು ತೋರಿಸ್ಬೇಕು. ಅದೆಲ್ಲ ಐತೆ ನಡೀರಿ ತೋರಿಸ್ರಿ. ಬರೀ ಐತೆ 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 ಅಂತೇಳಿ ಹೇಳ್ತಾನೆ ಇದ್ದೀರಾ. ಅದೆಲ್ಲ ಐತೆ ಅಂತೇಳಿ ತೋರಿಸ್ರಿ ಅಷ್ಟೇ. ಪ್ರತಿ ನನಗೆ ತೋರಿಸ್ಲೇಬೇಕು. ಅದು ದುಡ್ಡು ಒಡವೆ ಎಂಬುದು ನೀವೆಲ್ಲ ಎಲ್ಲಿ ಬಚ್ಚಿಟ್ಟಿದ್ದೀರಾ ಅದನ್ನು ನನಗೆ ತೋರಿಸ್ರಿ. ನಾನು ನೋಡಿದರೆ ಕಣ್ಣಾರೇನೆ ಬಿಡು ಐತೆ ಅಂತೇಳಿ ನಾನು ಸುಮ್ಮನೆ ಆಗ್ತೀನಿ. ನನಗೆ ನೀವು ತೋರಿಸ್ಲೇಬೇಕು.
ಅಯ್ಯೋ ಇವಳೆ, ಅರ್ಥ ಮಾಡ್ಕೊ, ನಿನಗೆ ಅರ್ಥ ಆಗ್ತಾ ಇಲ್ಲ ನಾನು ಹೇಳ್ತಾ ಇರೋದು. ಹ್ಞೂ ಹ್ಞೂ ಅರ್ಥ ಮಾಡ್ಕೊ ಇಲ್ಲಿ, ನಾನು ಹೇಳ್ತಿರೋದು ನಿನಗೆ ಅರ್ಥ ಆಗ್ತಾ ಇಲ್ಲ ಅನಿಸುತ್ತೆ. ಇವಾಗ ಅದು ತೋರ್ಸೋಕ್ಕೆ ಅದೆಲ್ಲ ಕವರ್ ಮಾಡಿಬಿಟ್ಟಿದ್ದೀವಿ, ಮತ್ತು ಅಲ್ಲಿ ಹೋಗಿ ತೆಗಿಯೋದು ಅದೇನಾದರೂ ಮಾಡಿದ್ರೆ ಸುಮ್ಮನೆ ಅವರು ಇವ್ರಿಗೂ ಗೊತ್ತಾಗುತ್ತೆ, ಸುಮ್ಮನೆ ಇದಾಗ್ಬಿಡುತ್ತೆ. ಹ್ಞೂ ಅಲ್ಲೋಟು ಇವಾಗ ಹೋಗಿ ತೆಗಿಬೇಕಾದ್ರೆ ಅದು ಬೇರೆ ಮನೆ ಇವಾಗ ಬ್ಯಾಂಕ್ನವರು ಸೀಸ್ ಮಾಡಿದಾರಲ್ಲ, ಬ್ಯಾಂಕ್ನವ್ರು ಬೇರೆನೇ, ಬ್ಯಾಂಕ್ನವ್ರು ಬೇರೆ ಬೀಗ ಹಾಕಿದ್ದಾರೆ, ಗೇಟಿಗೆ ಸಮೇತ ಬೀಗ ಹಾಕಿದ್ದಾರೆ, ಒಳಗಡೆ ಹೋಗೋಕ್ಕಾಗಲ್ಲ, ಅರ್ಥ ಮಾಡ್ಕೊ. ಒಳಗಡೆ ಅಂತೂ ಹೋಗೋಕ್ಕಾಗಲ್ಲ.
ಹೆಂಗೋ ಗೊತ್ತಿಲ್ಲ, ನಾನೇ ಒಟ್ಟಿನಲ್ಲಿ ತೋರಿಸ್ಬೇಕು. ನೀವು ದುಡ್ಡು ಒಡವೆ ಎಲ್ಲ ಎಲ್ಲಿ ಬಚ್ಚಿಟ್ಟಿದ್ದೀರ ಅದನ್ನು ತೋರಿಸಿದ್ರೆ ಮಾತ್ರ ನಾನು ಐತೆ ಅಂತ ನಂಬ್ತೀನಿ. ನೀವು ಬರೀ ಐತೆ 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 ಅಂತ ಹೇಳಿ ಹಿಂಗೆ ಹೇಳ್ತಿದ್ರೆ ನಾನಂತೂ ನಂಬೋಕ್ಕಾಗಲ್ಲ ಕಣತ್ತೆ. ಎಲ್ಲ ಐತೆ ಅಂತ ನನಗೆ ತೋರಿಸ್ಲೇಬೇಕು. ಆ ಅಕ್ಕ ಹೇಳಿದ್ದು ನನಗೆ ಯಾಕನೋ ಮನಸ್ಸಿಗೆ ಇಡಿಸ್ಬಿಟ್ಟೈತೆ. ನೀವಿಲ್ಲಿ ನಡ್ಕೊಂತ ಇರೋದು ನೋಡಿದ್ರೆ ನನಗೆ ಹಂಗೆ ಅನ್ನಿಸ್ತೈತೆ, ನೀವು ಬರೀ ಸುಳ್ಳು ಹೇಳ್ತಾ ಇದ್ದೀರಾ ನನ್ನ ಹತ್ರ ಅಂತ ಅನ್ನಿಸ್ತಾ ಐತೆ ಕಣತ್ತೆ.
ಏ ಅರ್ಥ ಮಾಡ್ಕೊ ದೀಪು, ನಾನು ಹೇಳ್ತಾ ಇರೋದ ಸುಮ್ಮನೆ ಹಠ ಮಾಡಬೇಡ. ಏನು ಹೇಳ್ತಾ ಇದ್ದಾರೆ ಅಂತ ಅರ್ಥ ಮಾಡ್ಕೊಂಡು ಮಾತಾಡು. ಸುಮ್ಮನೆ ನೀನು ಹೆಂಗೆ ಬೇಕಂಗೆ ಮಾತಾಡಿದಿ ಅಂದ್ರೆ ಸರಿಯಾಗೋದಿಲ್ಲ.
ಅಲ್ಲ, ನಾವು ಏನು ಸುಳ್ಳು ಹೇಳ್ತೀವನಮ್ಮ, ನಾವು ಅವಳಿಗೂ ಹೇಳಿಲ್ಲ ಭಾಗ ಕೇಳ್ತಾಳೆ ಅಂತ. ಅದಕ್ಕಾಗಿ ನಾವು ಎಲ್ಲರೂ ಹಂಗೆ ಅಂದ್ಕೊಂಡಿರೋದು, ನಮ್ಮೂರಾಗ ಏನೂ ಇಲ್ಲ ಅಂತ ಅಂದ್ಕೊಂಡಿದ್ದಾರೆ. ಒಟ್ಟಿನಲ್ಲಿ ಐತೆ. ಅಲ್ಲಿ ನಮ್ಮ ಮೆಟ್ಲು ಐತಲ್ಲ, ಮೆಟ್ಲು ಕೆಳಗಡೆ ಸಂಪ್ ಮಾಡಿಬಿಟ್ಟು ಅದ್ರೊಳಗಡೆ ಇಟ್ಟಿದ್ದೀವಿ. ಮನೆ ಒಳಗೆ ಹೋಗೋಕ್ಕಾಗಲ್ಲ, ಬ್ಯಾಂಕ್ನವ್ರು ಬೀಗ ಹಾಕವ್ರೆ. ಇವಾಗ ಅದು ಮನೆ ಹರಾಜಿ ಬಂದಿದೆ, ಇವಾಗ ಅದನ್ನು ತಗೊಳ್ಳೋಣ ಅಂತಂದರೆ ಆಗ್ತಿಲ್ಲ. ಅದಕ್ಕೇ ಇವಾಗ ನಾವೇನಾದರೂ ಮಾಡೋಣ ಅಂತೇಳಿ ನಾನು ನನ್ನ ಮಗ ಆದರೂ ಟೆನ್ಷನ್ ಆಗಿದ್ದೀವಿ. ಅರ್ಥ ಮಾಡ್ಕ, ಟೆನ್ಷನ್ ಟೆನ್ಷನ್ ಕೊಡಬೇಡ ಕಣಮ್ಮ. ಒಳ್ಳೆ ಮಾತಾಗಿ ಹೇಳ್ತಾ ಇದ್ದೀನಿ, ಅರ್ಥ ಮಾಡ್ಕ.
ನಾವು ನಿನ್ನ ಹೆಂಗೆ ನೋಡ್ಕೊಂತೀವಿ? ಅಲ್ಲ, ನಾವೇನಾದರೂ ನಿನಗೆ ಬಂದಾಗಿಂದ ಏನಾದರೂ ಕೆಲ್ಸಕ್ಕೆ ಇಕ್ಕಿದ್ದೀವಿ? ಏನಾದರೂ ನಿನಗೆ ಏನಾದರೂ ತಿನ್ನಕ್ಕೆ ಉಂಬಕ್ಕೆ ಏನಾದರೂ ಕಮ್ಮಿ ಮಾಡಿದ್ದೀವಿ? ಹಾಂ, ನೀನು ಯಾಕೆ ಹಿಂಗೆ ಕೇಳ್ತಾ ಇದೀಯಾ? ನಾವು ಹೇಳೋದ ಅರ್ಥ ಮಾಡ್ಕ. ಹಾಂ, ಅರ್ಥ ಮಾಡ್ಕೊಂಡ್ರೆ ಅರ್ಥ ಆಗುತ್ತೆ ಅಷ್ಟೇ. ಇಲ್ಲ ಅಂತಂದರೆ ಇಲ್ಲ. ನೀನು ಹೇಳೋದು ಅರ್ಥ ಮಾಡ್ಕೊಂಡು ಸುಮ್ಮನೆ ಚೆನ್ನಾಗಿ ಇಟ್ಕೊಂಡು ಹೋಗೋದು ಕಲಿ. ಅದು ಈಗ ನಾವು ಮಾಡಿರೋದೊಂದಲ್ಲ ಒಂದಿನ ಇದ್ದೇ ಇರುತ್ತೆ, ಅದು ಯಾರಿಗೂ ಗೊತ್ತಿಲ್ಲ ಆ ಜಾಗ. ಅದನ್ನೆಲ್ಲನ ಪಾರ್ಕಿಂಗ್ ಕಲ್ಲು ಹಾಕಿ ಎಲ್ಲ ಕವರ್ ಮಾಡಿಬಿಟ್ಟೈತೆ. ಅಲ್ಲೇನು ಇಲ್ಲ ಅನ್ನೋ ಥರ ಬರೀ ನೆಲ ಅಂತ ಅಂದ್ಕೊಂಡಿರ್ತಾರೆ. ಆ ರೀತಿ ಕವರ್ ಮಾಡಿದ್ದೀವಿ. ಅದನ್ನು ತೆಗೆದುಬಿಟ್ರೆ ಇವಾಗ ಸದ್ಯಕ್ಕಂತೂ ಅದು ತೆಗಿಯೋಕ್ಕಾಗಲ್ಲ. ನೀನು ಎಷ್ಟು ಕೇಳ್ಕೊಂಡ್ರು ಸದ್ಯಕ್ಕೆ ತೆಗಿಯೋಕ್ಕಾಗಲ್ಲ. ಇನ್ನೊಂದು 2 ದಿವಸ ಬಿಟ್ಟು ತೆಗಿತೀವಿ ನಾವೆಲ್ಲನ. ಆಮೇಲೆ ನೀನೇ ನೋಡ್ಮಂತೆ, ಕರ್ಕೊಂಡೋಗಿ ತೋರಿಸ್ತೀನಿ ನಾನೇನೆ. ಸ್ವಲ್ಪ ದಿನದ ಮಟ್ಟಿಗೆ ಒಂದೆರಡು ದಿನ ಸುಧಾರಿಸು. ಇವಾಗ ಯಾಕಂದ್ರೆ ನಮ್ಗೆ ಈ ರೀತಿ ಕರೆದ್ಬಿಟ್ಟು ಎಲ್ಲ ಅಲ್ಲಿ ಎನ್ಕ್ವೈರಿ ಮಾಡಿ ಈ ರೀತಿ ಎಲ್ಲ ಹೇಳಿದ್ದಾರೆ. ಅದೇ ಕಾನೂನು ಪ್ರಕಾರ ನಾವು ನಡ್ಕೋಬೇಕು. ಕಾನೂನು ವಿರುದ್ಧವಾಗಿ ಇದು ಮಾಡೋಕ್ಕಾಗಲ್ಲ. ಕಾನೂನು ಮುಂದೆ ಎಂಥವ್ರೇ ಆಗಲಿ, ಎಷ್ಟೇ ದುಡ್ಡು ಇರಲಿ, ಎಷ್ಟೇ ಇದಿರಲಿ, ಕಾನೂನು ಮುಂದೆ ಎಲ್ಲರೂ ತಲೆ ಬಾಗಲೇಬೇಕು. ಏನಿದೆ ಕಾನೂನು ಅದ್ರ ತಕ್ಕನಂಗೆ ಹೋಗಬೇಕು. ನಾವು ಇಲ್ಲದೆಲ್ಲ ಮಾತಾಡೋದು, ಇಲ್ಲದೆಲ್ಲ ಇದು ಮಾಡೋಕ್ಕೆ ಹೋಗೋದು ಎಲ್ಲ ಮಾಡಿದ್ರೆ ಕಾನೂನು ಪ್ರಕಾರ ಅಪರಾಧ ಆದರೆ ನಾವು ತುಂಬ ನೋವು ಅನುಭವಿಸ್ಬೇಕಾಗುತ್ತೆ. ಕಾನೂನು ಏನಿದೆ ಅದ್ರ ಪ್ರಕಾರನೇ ಹೋಗಬೇಕು. ಏನೇನೋ ಹೇಳ್ತೀರಾ ಕಾಣತ್ತೆ. ಹ್ಞೂ, ನನಗೆ ತೋರಿಸ್ಬೋದಲ್ಲ ನೀವು? ಹೇಳು. ನಿಜವಾಗ್ಲೂ ನನಗೆ ನೋಡಬೇಕು ಅಂತ ಅನ್ನಿಸ್ತೈತೆ. ನೀವು ಸುಮ್ಮನೆ ಹೆಂಗೆ ಏನೋ ಒಂದು ಹೇಳ್ತೀರ, ಏನು ಮಾಡೋಣ ಅನ್ನಿಸ್ತೈತೆ.
ಏನೋ ಒಂದು ಹೇಳ್ತಿಲ್ಲ, ಇರೋದನ್ನೇ ಹೇಳ್ತಾ ಇರೋದು, ಅರ್ಥ ಮಾಡ್ಕೊ. ಹ್ಞೂ, ನಿನಗೆ ಅರ್ಥ ಆಗ್ತಾ ಇಲ್ಲ ಅಷ್ಟೇ, ನಾವು ಇರೋದೇ ಹೇಳ್ತಾ ಇರೋದು. ನೀನು ಅರ್ಥ ಮಾಡ್ಕೊಂಡ್ರೆ ಅರ್ಥ ಆಗುತ್ತೆ ದೀಪು, ನಿನಗೆ ಅರ್ಥ ಆಗ್ತಾ ಇಲ್ಲ ನಾವು ಹೇಳ್ತಿರೋದು. ಒಂದೆರಡು ದಿವಸ ಸುಧಾರಿಸು, ನಿನಗೆ ಒಳ್ಳೇದಾಗೇ ಆಗುತ್ತೆ. ದುಡ್ಡು ಎಲ್ಲೂ ಹೋಗಿಲ್ಲ, ಎಲ್ಲ ಐತೆ, ನಮ್ಮ ಹತ್ರನೇ ಐತೆ, ನಿನಗೆ ಗೊತ್ತಿಲ್ಲ ಅಷ್ಟೇ. ಗೊತ್ತಿಲ್ಲದಲ್ಲೇ ಸುಮ್ಮನೆ ಯಾರ್ಯಾರೋ ಹೇಳೋದೆಲ್ಲ ತಿಳ್ಕೊಬೇಡ. ಈಗ ನಾವಿಲ್ಲದ ಸಮಯದಲ್ಲಿ ನೋಡಿ ಜನ ಏನೇನೋ ಹೇಳ್ಕೊಡ್ತಾರೆ. ನಾವು ಅದಕ್ಕೇ ಹೇಳೋದು, ಜನಗಳ ಮಾತು ಕೇಳಬೇಡ ಕೇಳಬೇಡ ಅಂತ. ನಿನಗೆ ಅರ್ಥ ಆಗಲ್ಲ. ನಾವೊಂದು ಟೆನ್ಷನ್ ಆಗಿದ್ದೀವಿ, ನೀನೊಂದು ಟೆನ್ಷನ್ ಕೊಡ್ತೀಯಲ್ಲ ದೀಪು. ಸುಮ್ಮನಿರು, ನೋಡ್ಮಂತೆ.
ಇದೊಂದು ಟೆನ್ಷನ್ ಆಗಿ ಇದೊಂದು ಟೆನ್ಷನ್, ಇವಳು ಬೇರೆ ನನ್ನ ದುಡ್ಡು ಒಡವೆ ಎಲ್ಲ ನೋಡ್ಬೇಕು, ಎಲ್ಲಿ ಇಕ್ಕಿದ್ದೀರ ತೋರಿಸ್ರಿ ಅಂತ ಹೇಳಿ ಕೇಳ್ತಾ ಇದ್ದಾಳೆ. ಇದೊಂದೊಳ್ಳೆ ಒಂದು ಟೆನ್ಷನ್ ಆಯ್ತಲ್ಲಪ್ಪ ಅನ್ನಿಸ್ತೈತೆ ನಮಗೆ. ಹೋಗತ್ಲಾಗೆ ನೋಡ್ತಾ ಇರಿ, ಏನೇನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.